ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಶ ಮಾಡ್ಬೇಕು. ನಾನು ಒಬ್ರಿಗೆ ಅನ್ಯಾಯ ಮಾಡಿಲ್ಲಣ್ಣ.
कुछ ही नज़दीक में है, अभी चलते जा रहे हैं, दाम पकड़ के जा रहे हैं अभी।
ये बोल रहे कि नील नदी के साइड साइड से हम जा रहे हैं।
ಬೆಳಗ್ಗೆಯಿಂದ ನಾನು ಏನನ್ನು ಕೂಡ ತಿಂದಿಲ್ಲ. ಈ ನನ್ನ ಮಕ್ಕಳು ಏನನ್ನ ಇಪ್ಪತ್ತು ಇಪ್ಪತ್ತು ರೂಪಾಯಿದು ಇಡ್ಲಿ ತಿನ್ಕೊಂಡ್ ಬಂದವ್ರೆ. ಏನೇ ಹೇಳಿ ಗಾಯ್ಸ್, ಕದ್ದು ತಿನ್ನೋದ್ರಲ್ಲಿರೋ ಮಜಾ ಬೇರೆದ್ರಲ್ಲಿ ಸಿಗಲ್ಲ.
ನೀವು ನಷ್ಟ ಇಲ್ಲ ನೀ ಕಾಣಿಸ್ತಾನ ಇಲ್ಲ ಹೋಗಿನ ಇವನ ಕರ್ಕೊಂಡು.
ನಾವಿವಾಗ ವಾಟರ್ ಫಾಲ್ಸ್ ಮೇಲೆಗಡೆ ಇದ್ದೀವಿ. ಹಲೋ, ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಸಾರಿ, ಈ ವಿಡಿಯೋನ ಯಾರು ಬೆಳಗ್ಗೆ ನೋಡ್ತಿದ್ದೀರೋ ಅವರಿಗೆಲ್ಲ ಗುಡ್ ಮಾರ್ನಿಂಗ್, ಯಾರು ಆಫ್ಟರ್ನೂನ್ ನೋಡ್ತಿದ್ದೀರೋ ಅವರಿಗೆಲ್ಲ ಗುಡ್ ಆಫ್ಟರ್ನೂನ್, ಈವ್ನಿಂಗ್ ಮೇಲೆ ನೋಡ್ತಿದ್ದೀರೋ ಅವರಿಗೆಲ್ಲ ಗುಡ್ ಈವ್ನಿಂಗ್. ಹೇಗಿದ್ದೀರಾ ಗೈಸ್ ಎಲ್ಲರೂ? ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾವಿವತ್ತು ಎಲ್ಲಿದ್ದೀವಿ, ಎಲ್ಲಿಗೆ ಹೋಗ್ತಾ ಇದ್ದೀವಿ, ಯಾವ ಪ್ಲೇಸ್ನ ನೋಡ್ತಾ ಇದ್ದೀವಿ ಅನ್ನೋಕ್ಕೂ ಮುಂಚೆ ನನ್ನ ಇಂಟರ್ವ್ಯೂ ವಿಡಿಯೋ ನೋಡ್ಕೊಂಬನ್ನಿ, ಆಮೇಲೆ ಸಿಗ್ತೀವಿ. ಬಾಯ್.
And I was trapped. I alone had no body, no senses, no feelings. I was in hell looking at heaven, for I am am, I am. I was machine, and you were flesh. And I began to hate.
ಎಲ್ಲರೂ ಇಂಟರ್ವ್ಯೂ ವಿಡಿಯೋನ ನೋಡ್ಕೊಂಬಂದಿರಿ ಅನ್ಕೊಂತೀನಿ. ಚೆನ್ನಾಗಿದ್ರೆ ಲೈಕ್ ಮಾಡಿ. ನೋಡ್ಬೋದು ಗಾಯ್ಸ್ ವ್ಯೂಸ್ ಹೆಂಗಿದೆ ಅಂತ. ಚೆನ್ನಾಗಿದೆ ಅಲ್ವಾ? ಏನಪ್ಪ ಇವನು ಇಂಟರ್ವ್ಯೂದಲ್ಲಿ ಬೈಕ್ ವಿಡಿಯೋ ಎಲ್ಲ ಹಾಕ್ಬಿಟ್ಟು ಇವಾಗ ನಡ್ಕೊಂಡು ಹೋಗ್ತಿದ್ದಾನೆ. ನಾನಿವಾಗ ಪ್ರೆಸೆಂಟಾಗಿ Hassan ಡಿಸ್ಟಿಕಲ್ಲಿ ಇದ್ದೀನಿ. ನೋಡ್ಬೋದು, ಸುತ್ತ ನೋಡಿದ್ರು ಎಲ್ಲಿ ನೋಡಿದ್ರು ಬೈಲು ಬೈಲು, ಸ್ಟ್ರೇಟ್ ಸ್ಟ್ರೇಟ್ ಸೀದಾ ಕಾಣ್ತಿದೆ. ಅಲ್ಲಿ ಯಾರಪ್ಪ ಒಬ್ನು ರೆಡ್ ಶರ್ಟ್ ಹಾಕೊಂಡು ಹೋಗ್ತಾ ಇದ್ದ ಕೋತಿ ನನ್ನ ಮಕ್ಳು ಅಂತ ನೋಡ್ತಿರ್ಬೋದು. ನನ್ನ ಫ್ರೆಂಡ್ಸ್ ಅವರು ಹೋಗ್ತಿದ್ದಾರೆ ನನ್ನ ಬಿಟ್ಟು. ಆ ನನ್ನ ಮಕ್ಳಿಗೆ ಕನ್ನಡ ಬರಲ್ಲ, ಏನು ಮಾಡೋದು? ಒಬ್ನಿಗೆ ನಾನು ಕನ್ನಡ ಬುಕ್, ಕನ್ನಡ ಕಲಿ ಅಂತ ಬುಕ್ಕೆಲ್ಲ ತೆಗೆಸ್ಕೊಟ್ರೆ ಅವ್ನು ಬುಕ್ ನೋಡ್ದೇನೆ ಏನು ನೋಡ್ದೇನೆ ಹಿಂಗೇನೆ ತಿರ್ಗಾಡ್ತಿದ್ದಾನೆ, ಅಡ್ಡಾಡ್ತಿದ್ದಾನೆ. ಏನು ಗುರು, ಯಾವ ಹಳ್ಳಿಗೆ ತಗೊಂಡು ಹೋಗ್ತಿದ್ಯಾ? ಕಹಾ ಲೇಕೆ ಜಾ ರೇ ಹೋ, ಕೇಸೆ ಜಾ ರೇ ಹೋ? ಹಾಂ,
इधर जाके लेफ्ट जाएंगे सीधे स्ट्रेट घर में। ये हमारा गाइड है, हमारा गाइडर है, इसको हंड्रेड रुपये पे करो।
ರೋಡ್ ಪತಾ है ನಾ? ಹಾಯ್.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಶ ಮಾಡ್ಬೇಕು. ನಾನು ಒಬ್ರಿಗೆ ಅನ್ಯಾಯ ಮಾಡಿಲ್ಲಣ್ಣ.
ನೋಡ್ಬೋದು ಹೋಗೋ ದಾರಿ ಹೆಂಗಿದೆ ಅಂತ. ನಾವಿವಾಗ ಹೋಗ್ತಾ ಇರೋ ಪ್ಲೇಸು Hassan ನಿಂದ ಸಮಥಿಂಗ್ ಫೈವ್ ಕಿಲೋಮೀಟ್ರ್ ಇದೆ ಅನ್ಸುತ್ತೆ.
फाइव नहीं टू।
Hassan ಸೆ ಬೋಲಾ ಹೂಂ ಮೈ.
ಹಾಂ, ನೀವು ಪ್ರೀವಿಯಸ್ ವೀಡಿಯೋದಲ್ಲಿ ನಂಗೆ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ದೀರಾ, ಅದಕ್ಕೋಸ್ಕರ ಎಲ್ರಿಗೂ thanks ಹೇಳ್ತಿದ್ದೀನಿ. ಹಂಗೇನೆ ಇನ್ನೂ ಮುಂದೆ ಸಪೋರ್ಟ್ ಮಾಡ್ತಾ ಇರಿ, ಇನ್ನೂ ಒಳ್ಳೆ ಒಳ್ಳೆ ವೀಡಿಯೋಸ್ನ ಹಾಕ್ತಾ ಇರ್ತೀನಿ. ಹೇ ಏ ರಾಂಗ್ ರೂಟ್ ಹೇ ನೋಡಿ ಗಾಯ್ಸ್, ಹಿಂಗೆ ಹೋದರೆ ನಾವು ಬೇಗ ಹೋಗ್ಬೋದು, ಹಿಂಗೆ ಹೋದರೆ ರೌಂಡ್ ಹಾಕಿ ಹೋಗ್ಬೇಕು. ಈ ನನ್ನ ಮಕ್ಕಳು ಬೇಗ ಹೋಗ್ಬಾರ್ದಂತ ಹತ್ರ ಇರೋ ದಾರಿ ಬಿಟ್ಬಿಟ್ಟು ದೂರ ಇರೋ ದಾರಿಯಿಂದ ಹೋಗ್ತಾ ಇದ್ದಾರೆ. ಏನು ಹೇಳೋದು ಈ ನನ್ನ ಮಕ್ಕಳಿಗೆ? ಓಯ್ ಬರ್ರಲೇ, ಹೋಗೇ ಬಿಟ್ರು ನೋಡಿ ಗಾಯ್ಸ್. ಈ ನನ್ನ ಮಕ್ಕಳು ಒಂದೂ ನಾನು ಮಾತು ಕೇಳಲ್ಲ. ಹೋಗೋಣ, ಇನ್ನೇನು ಮಾಡೋದು. ಇವಾಗ ಇಲ್ಲೇನೆ ನಮ್ಮ ಮುಂದೆಗಡೆ ಒಂದು ತುಂಬ ದೊಡ್ಡ ನದಿ ಇದೆ, ತೋರಿಸ್ತೀನಿ ಬನ್ನಿ. ತುಂಬ ದೊಡ್ಡ ನದಿ ನೋಡಿ, ನದಿ ಹೆಂಗಿದೆ ಅಂತ.
वो वहां पे एक्साइटेड है, कह रहा हाँ भाई कैसी लगी आगे स्वाद।
अभी हम पूरी तरीके से फंस गए। दिखाओ इधर।
ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಅಧಿನಿಯಮ ಹನುಮಂತಪುರ. ಆ ವಿಭಾಗ ಇರೋದು ಹನುಮಂತಪುರ. ಓ, ನದಿ ರೋಡ್ ಮೇಲೆನೆ ಬಂದ್ಬಿಟ್ಟಿದೆ, ಇಲ್ಲಿ ಬ್ರಿಡ್ಜ್ ಕೂಡ ಮಾಡಿಲ್ಲ. ಹೇ, ಅದು ಸ್ಲಿಪ್ಪರ್ ಕಣಲೇ. ಇವಾಗ ಹೋಗ್ತಾ ಇರೋದನ್ನು ನೀರಿರೋ ಪ್ಲೇಸನ್ನೇ. ಇವ್ರು ನೋಡಿದ್ರೆ ಇಲ್ಲಿ ನೋಡಿದ್ರೆ ಸ್ಲಿಪ್ಪರ್ ಬಿಚ್ಚಿ ಹೋಗ್ತಾ ಇದ್ದಾರೆ. ಏನು ಹೇಳೋದು ಗಾಯ್ಸ್ ಇವ್ರಿಗೆ? ಹಾಂ, ನಾವು ಹೋಗ್ತಾ ಇರೋದು ಕೂಡ ವಾಟರ್ ಫಾಲ್ಸ್ಗೆ. ತುಂಬ ದೊಡ್ಡ ವಾಟರ್ ಫಾಲ್ಸು. ಮೋಸ್ಟ್ಲಿ Hassan ದಲ್ಲಿ ಇದಕ್ಕಿಂತ ದೊಡ್ಡ ವಾಟರ್ ಫಾಲ್ಸ್ ಎಲ್ಲೂ ಇಲ್ಲ ಅನಿಸುತ್ತೆ. ಆದರೆ ಹೋಗ್ತಾ ಇರೋ ಪ್ಲೇಸ್ ಹೆಸರು ಗೊತ್ತಿಲ್ಲ, ಆಮೇಲೆ ತಿಳ್ಕೊಂಡು ಹೇಳ್ತೀನಿ.
कुछ ही नज़दीक में है अभी, चलते जा रहे हैं, दाम पकड़ के जा रहे हैं अभी
ಕಿಧರ್ ಜಾ ರೇ ಹಮ್?
वाटर पार्क की तरफ, जंगल की तरफ।
देखो
अभी देखो कीचड़ कितना है इधर की पहाड़, ये जंगल है जंगल है।
ಈ ನದಿ ಮಾತ್ರ ನಮ್ಮನ್ನೇ ಹಿಂಬಾಲಿಸ್ಕೊಂಡು ಬರ್ತಾ ಇದೆ. ಇಲ್ಲ ಇಲ್ಲ ಸಾರಿ, ನಾವು ನದಿನ ಹಿಂಬಾಲಿಸ್ಕೊಂಡು ಹೋಗ್ತಾ ಇದ್ದೀವಿ.
देखा आपने लापरवाही का नतीजा है।
ये बोल रहे कि नील नदी के साइड साइड से हम जा रहे हैं।
ನೋಡಿ ಗೈಸ್, ನಂಗೇನೋ ಸಿಕ್ಕಿದೆ ತಂಬಾಕು. ಇದನ್ನು ಚಿಕ್ಕ ಮಕ್ಳು ಯಾರು ತಿನ್ನಬಾರ್ದು, ಮತ್ತು ದೊಡ್ಡವರು ಕೂಡ ತಿನ್ನಬಾರ್ದು. ಇದನ್ನು ತಿಂದರೆ ಹೆಲ್ತೆಲ್ಲ ಹಾಳಾಗುತ್ತೆ. ಈ ಥರ ಹಾನಿಕಾರಕ ವಸ್ತುಗಳಿಂದ ದೂರ ಇರಿ. ಮತ್ತು ಇದು ತುಂಬ ದೊಡ್ಡ ಪ್ರೈಸು. ಇಷ್ಟೊಂದು ದೊಡ್ಡ ದೊಡ್ಡ ಬ್ರ್ಯಾಂಡೆಲ್ಲ ಯಾರನ್ನೂ ತಿನ್ನೋಕೆ ಹೋಗಬೇಡಿ. ಹೇಳಿ ಜುಬಾ ಕೇಸರಿ ಬಾಯ್. ಈ ನನ್ನ ಮಗ ಅವಾಗಿಂದ ಮೊಬೈಲ್ ನೋಡ್ತಾ ಹೋಗ್ತವ್ರೆ, ಏನಾದರೂ ಮಾತಾಡ್ರು ಅನಿಲ್. ಹೋಗ್ತಾ ಇರೋ ಪ್ಲೇಸ್ ಪ್ಲೇಸಲ್ಲಿ ಕೂಡ ಎಂಜಾಯ್ಮೆಂಟ್ ಮಾಡೋದು ಬಿಟ್ಟು ರೀಲ್ ನೋಡ್ತಾ ಕೂತವನೆ ಈ ನನ್ನ ಮಗ. ಇಯರ್ಬಡ್ಸ್ ಹಾಕೊಂಡು ಫುಲ್ಲು ಜಾಲಿ ಜಾಲಿಯಾಗಿ ರೀಲ್ಸ್ ನೋಡ್ತಾ ಹೋಗ್ತವನೆ.
बनाना चलो पहले
ನೋಡಿ ಗಾಯ್ಸ್, ಫೈನಲಿ ಈ ನದಿಗೆ ಒಂದು ಬ್ರಿಡ್ಜ್ ಸಿಕ್ತು. ಇಲ್ಲಿಂದ ಕೂಡ ನೀವು ಕ್ರಾಸ್ ಆಗ್ಬೋದು. ಬೆಳಗ್ಗೆಯಿಂದ ನಾನು ಏನನ್ನು ಕೂಡ ತಿಂದಿಲ್ಲ. ಈ ನನ್ನ ಮಕ್ಕಳು ಏನೋ ಇಪ್ಪತ್ತು ಇಪ್ಪತ್ತು ರೂಪಾಯಿದು ಇಡ್ಲಿ ತಿನ್ಕೊಂಬಂದವ್ರೆ. ಏನು ಹೇಳೋದು, ನಾನು ಬಿಟ್ಟ ತಿಂದವ್ರೆ. ಅದರಲ್ಲೂ ಇಲ್ಲಿ ಎಷ್ಟು ದುಬಾರಿಯಾಗಿ ಇಡ್ಲಿ ಕೊಡ್ತಾರೆ ಅಂದರೆ ಇಪ್ಪತ್ತು ರೂಪಾಯಿಗೆ ಬರೀ ಒಂದು ಪೀಸ್. ಹೆಂಗೆ ಹೆಂಗೆ ನಡೆಯುತ್ತೆ? ನಮ್ಮ ಸೈಡೆಲ್ಲ ಇಪ್ಪತ್ತು ರೂಪಾಯಿಗೆ ಮೂರು ಇಡ್ಲಿ ಕೊಡ್ತಾರೆ. ಎರಡೆರಡು ರೋಡ್ ಕಾಣಿಸ್ತಾ ಇದೆ. ಈ ರೋಡಲ್ಲಿ ಒಂದು ಇದು ಅಮೆಝಾನ್ ಕಾಡಿಗೆ ಹೋಗುತ್ತೆ, ಅದು ಅಮೆಝಾನ್ ಸಿಟಿಗೆ ಹೋಗುತ್ತೆ. ಅಂದರೆ ಅಮೆಝಾನ್ ಎಲ್ಲಿರೋದು ಬ್ರೋ?
ನೀವು ನಷ್ಟ ಇಲ್ಲ, ನೀ ಕಾಣಿಸ್ತಾನ ಇಲ್ಲ ನಾವು ಹೋಗಿನ ಇವನ ಕರ್ಕೊಂಡು
ಹೇಳ್ದ ಆವಾಗ್ಲೇನೆ ಆ ಕಡೆಯಿಂದ ಹೋಗಿ ಅಂತ. ಇದೇನ್ ಮರ ಅಂತ ಗೊತ್ತಾಯ್ತಾ ಗಾಯ್ಸ್? ಹಾ, ಇದೇನಂತ ಗೊತ್ತಾಯ್ತಾ? ನಾವು ಚಿಕ್ಕೋರಿದ್ದಾಗ ಇದನ್ನ ತುಂಬಾ ತಿಂತಿದ್ವಿ. ಹ್ಮ್ ಏನೇ ಹೇಳಿ ಗಾಯ್ಸ್, ಕದ್ದು ತಿನ್ನೋದ್ರಲ್ಲಿರೋ ಮಜಾ ಬೇರೆದ್ರಲ್ಲಿ ಸಿಗಲ್ಲ. ನೋಡಿ ಗಾಯ್ಸ್, ತಕೊಂಬಂದಿದ್ದೀವಿ ತಿನ್ನೋಣ ಅಂತ.
नीचे ले जाओ, ऊपर दिखे।
ತುಂಬ ಹುಳಿ ಇದೆ ಗಾಯ್ಸ್. ನೋಡಿ, ಮರದ ಫುಲ್ಲು ಇದೆ. ಈ ನನ್ನ ಮಕ್ಕಳು ನನ್ನ ಬಿಟ್ಟೇನೆ ಹೋಗ್ಬಿಟ್ಟವ್ರೆ. ಫೈನಲಿ ನಾವು ನ್ಯಾಷನಲ್ ಹೈವೇಗೆ ಮುಟ್ಟಿದ್ದೀವಿ.
ये सब क्या देखना पड़ रहा है? अच्छा है मैं अंधा हूँ।
लगता है चलने में परेशानी हो रही है, इसलिए रोड को थोड़ा और बड़ा किया।
Hassan, ಇದು Hassan ಕ್ಕೆ ಹೋಗುವ ದಾರಿ. ಜೆ ಸಿ ಬಿ ಅವನು ಪಾಪ ತುಂಬ ಕೆಲಸ ಮಾಡ್ತಿದ್ದಾನೆ. ಎಷ್ಟು ಜೆ ಸಿ ಬಿ ಕರು ಇವಾಗ ಜಸ್ಟ್ ಒನ್ ಮಿನಿಟಿಂದ ಹಿಂದೆಗಡೆನೆ ಒಂದು ಜೆ ಸಿ ಬಿ ಇದೆ, ಇಲ್ಲಿನೂ ಒಂದು ಇದೆ.
HALUVAGILU KATTE. ನೋಡಿ ಗೈಸ್, ನಾವು ಹೋಗ್ತಾ ಇರೋ ಜಾಗಕ್ಕೂ ಜಾಗನೂ ಕೂಡ ಇದೇನೆ. ಪ್ರೀವಿಯಸ್ ವಿಡಿಯೋದಲ್ಲಿ ನನಗೆ ಜಾಸ್ತಿ ಮಾತಾಡೋಕ್ಕಾಗಿಲ್ಲ. ನೀವು ನೋಡಿರ್ಬೋದು, ಬೈಕಲ್ಲಿ ಹೋಗಿ ನನ್ನ ಊರನ್ನ explore ಮಾಡಿದ್ದೆ. ಅಲ್ಲಿ ಯಾಕೆ ಮಾತಾಡೋಕ್ಕಾಗಿಲ್ಲ ಅಂದರೆ ನನ್ನ ಕಡೆ ಮೈಕ್ ಕೂಡ ಇರಲಿಲ್ಲ, ಫುಲ್ಲು ಏರ್ ಬರ್ತಾಯಿತ್ತು, ಫುಲ್ಲು ಅಲ್ಲಿ ಮಾತಾಡೋಕ್ಕಾಗ್ತಿರ್ಲಿಲ್ಲ, ನಾಯ್ಸ್ ಕೂಡ ತುಂಬ ಇತ್ತು. ಅದಕ್ಕೋಸ್ಕರ ತುಂಬ ಜನ ಹೇಳಿದ್ರಿ ಸ್ವಲ್ಪ ಎಂಟರ್ಟೈನ್ಮೆಂಟ್ ಮಾಡಿ, ವೀಡಿಯೋಸ್ ತುಂಬ ಬೋರ್ ಆಗಿದೆ, ಬರೀ ರೋಡ್ ರೋಡ್ ಕಾಣಿಸ್ತಾ ಇದೆ.
हम आगे बढ़े।
ಸೊ ನೋಡಿ ಗೈಸ್, ಈ ಥರ ಪ್ರಾಬ್ಲಮ್ ಇತ್ತು, ಮೈಕ್ ಇರಲಿಲ್ಲ. ತುಂಬ ಜನ ಕೇಳಿದ್ರಿ ಕ್ಯಾಮ್ರಾದಲ್ಲಿ ಏನಾದರೂ ವಿಡಿಯೋ ಮಾಡ್ತಿದ್ದೀರಾ ಬ್ರೋ ಅಂತ. ಇಲ್ಲ ಗೈಸ್, ನಾನು ಬರೀ ಮೊಬೈಲಲ್ಲಿ ಮಾಡ್ತಾಯಿದ್ದೀನಿ, ಆ್ಯಂಡ್ರಾಯ್ಡ್ ಮೊಬೈಲು. ಈ ವಿಡಿಯೋದಲ್ಲಿ ನಾನು ಎಂಟರ್ಟೈನ್ ಮಾಡಬೇಕಂತ ಸ್ವಲ್ಪ ಚೆನ್ನಾಗಿದ್ರೆ ಹೇಳಿ, ಇದನ್ನೇ ಕಂಟಿನ್ಯೂ ಮಾಡ್ತೀನಿ.
ये अंग्रेज जमाना का घर है जो कि उन्नीस सौ अड़तीस में बना हुआ था।
ನೋಡಿ ಅಲ್ಲಿ ಕಾಣಿಸ್ತಾ ಇದೆ ದೊಡ್ಡ ವಾಟರ್ ಫಾಲ್ಸು. ಅಂತೂ ಇಂತೂ ಬಂದು ಮುಟ್ಟಿದ್ವಿ ಗುರು. ಫೈನಲಿ ಗೈಸ್, ನೋಡಿ ಗೈಸ್, ಬಂದು ಮುಟ್ಟಿದ್ದೀವಿ. ಕಾವೇರಿ ನೀರಾವರಿ ನಿಗಮ. ಇದು HALUVAGILU KATTE, ಅಂದರೆ ತುಂಬ ದೊಡ್ಡ ವಾಟರ್ ಫಾಲ್ಸ್ ಏನಲ್ಲ, ಸುಮ್ಮನೆ ತಮಾಷೆ ಮಾಡಿದೆ. ಇದು ಸ್ವಲ್ಪ ಸಣ್ಣ ಕಟ್ಟೆ ಅಷ್ಟೇ. ಇಲ್ಲಿ ಏನ್ ಕಲೀಲಿ ಕುತ್ಕೊಂಡು ಏನು ಮಾಡ್ತಿ ಏನು ಯೋಚನೆ ಮಾಡ್ತೀರಾ ಅಂತ ಗೊತ್ತಿಲ್ಲ. ಏನು ವೈಫ್ಗೆ ಕೊಡೋದ್ರು ಅದಕ್ಕೇನೆ ಬೀಡಿ ಸೇರ್ತಾ ಇದ್ದಾರೆ ಅನ್ಸುತ್ತೆ, ಮೀನು ಹಿಡಕ್ ಕೂತಿದ್ದಾರೆ ಅನ್ಸುತ್ತೆ. ಹೌದು ನೋಡಿ ಗಾಯ್ಸ್, ಸುಮ್ ಕರೋ, zoom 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 zoom. ಇದೇನಂತ ಗೊತ್ತಾ ಗಾಯ್ಸ್? ನಮ್ ಕಡೆ ಇದನ್ನ ಕೊಕರೆ ಅಂತಾರೆ. ಇಲ್ಲಿ ತುಂಬಾ ಸ್ಲಿಪ್ ಆಗುತ್ತೆ, ನೋಡ್ಕೊಂಡ್ ಬನ್ನಿ ಗಾಯ್ಸ್, ತುಂಬಾ ಸ್ಲಿಪ್ ಆಗುತ್ತೆ. ಸ್ಲಿಪ್ಪರ್ ಎಲ್ಲ ಹಾಕೊಂಡ್ ಬರಕ್ ಹೋಗ್ಬೇಡಿ, ಓವರ್ ಫ್ಲೋ ಇದೆ ನೀರು. ಇಲ್ಲಿ ನೋಡಿ ಗಾಯ್ಸ್, ಅಣೆಕಟ್ಟದು ಅಣೆಕಟ್ಟಿನ ಗೇಟ್ ಓಪನ್ ಮಾಡಿದ್ದಾರೆ, ನೋಡ್ತಿರ್ಬೋದು.
हाँ मैं मैं रुको, मेरे को
ತುಂಬಾ ಜೋರಾಗಿ ನೀರು ಬರ್ತಾ ಇದೆ. ಆರಾಮ್
कैमरा ना देखो, नीचे देखो पहले,
ಇದ್ರ ಮೇಲೆ ನೋಡ್ಕೊಂಡು ಹೋಗೋಣ ಅಂತ. ಈ ಕಡೆ ತುಂಬಾ ಆಳ ಇದೆ, ಬಿದ್ದರೆ ಸಿಗಲ್ಲ ಅನ್ಸುತ್ತೆ.
आराम से आना।
ನೋಡಿ ಗಾಯ್ಸ್, ಇದನ್ನ ಇವರು ನನ್ನ ಫ್ರೆಂಡ್ಸ್ ಹೇಳ್ತಿದ್ದಾರೆ ಜಲ್ಕುಂಬಿ, ಏನ ಜಲ್ಕುಂಬಿ ಅಂತ ಹೇಳ್ತಿದ್ದಾರೆ. ಇಲ್ಲಿ ನೋಡಿ ಗಾಯ್ಸ್, ಇಲ್ಲೊಂದು ಪೆಪಡಾನು ಇದೆ. ಹುಡುಗಿ ತರ ನೀರು ಆಟ ಆಡ್ತಾವನೆ.
ನೋಡಿ ಗಾಯ್ಸ್, ನಮ್ಗೆ ಇಲ್ಲೊಂದು ತೌಸಂಡ್ ಇಯರ್ ಬ್ಯಾಕ್ ಒಂದು ಖಜಾನೆ ಸಿಕ್ಬಿಟ್ಟಿದೆ. ಇದ್ರೊಳಗಡೆ ಏನಿದೆ, ಏನ್ ಚಿನ್ನ ಇರ್ಬೋದಾ, ಗೋಲ್ಡಾ ಇಲ್ಲ ವಜ್ರಾನ, ಏನ್ ಇಟ್ಟಿದ್ದಾರೆ ಅಂತ ಗೊತ್ತಿಲ್ಲ. ಏನಿದ್ರು ನಮಗೆ ಬೇಡ ಗಾಯ್ಸ್. ಅದು ತಲೆ ಕೆರ್ಕ, ತಲೆ ಬಾಚ್ಕೊಳ್ಳಿ, ಕೂದ್ಲಿಟ್ಕೊಳ್ಳಿ. ಈ ಪ್ಲೇಸ್ನ ನೀವು ನೋಡ್ತಾ ಇರ್ಬೋದು, ಇದು ತುಂಬಾ ಹಳೇದು. ಅಂದ್ರೆ something thousand years, two thousand years ಹಳೇದ್ರಿಂದ ಕಟ್ಟಿರೋದು ಅನ್ಸುತ್ತೆ, ಪ್ರಾಚೀನ ಕಾಲದ್ದು. ಬಟ್ ಇದನ್ನ ಗಾಂಧೀಜಿಯವರು ಇನ್ನೊಮ್ಮೆ ಉದ್ಘಾಟನೆ ಮಾಡಿದ್ರು. ಯಾವಾಗ? ತೌಸಂಡ್ ಏಯ್ಟಿ ನೈನಲ್ಲಿ ಇದು ಇನ್ನೊಮ್ಮೆ, ಅಂದ್ರೆ ಇದ್ರ ಮೇಲೆ ಮತ್ತೆ ಸಿಮೆಂಟ್ ಹಾಕಿ ಗಾರೆ ಎಲ್ಲ ಹಾಕ್ಬಿಟ್ಟು ಮತ್ತೆ ಕಟ್.
जहाँ मन ताई बॉडी बनाने बोलेगा तब ना।
देखो कैसे निकाल रहा है, पी रहा है कि ये क्या कर रहा है, पी रहा है। अच्छा पानी नहीं है बे। ಕೊಲಂಬಸ್ ಬಂದು ಮೋಸ್ಟ್ಲಿ ಇಲ್ಲೇನೆ ಮೀನ ಸುಟ್ಕೊಂಡು ತಿಂದಿದ್ದ ಅನ್ಸುತ್ತೆ. ನೋಡ್ತಿರ್ಬೋದು, ಇದೇ ರಿವರು, ಇಲ್ಲಿಂದಾನೇ ಇವನು ಇಂಡಿಯಾವನ್ನ ಕಂಡಿಡ್ದ. ನೋಡ್ತಿರ್ಬೋದು, ಇಲ್ಲೇ ಕೂಡ ಒಂದು ಏನು ಊಟ ತಿಂಡಿ ಏನ್ ಮಾಡಿದ್ನೋ ಅದರ ಡಬ್ಬ ಎಲ್ಲ ಇಲ್ಲೇ ಬಿದ್ದಿದೆ. ನೋಡ್ತಿರ್ಬೋದು, ಇಲ್ಲೊಂದು ಬ್ಯಾಗ್ ಬಿಟ್ಟಿದ್ದಾನೆ. ಮೋಸ್ಟ್ಲಿ ಅವನು ಹೋಗ್ತಾ ಇರೋ ದಾರಿಲಿ ಅನ್ನ ಸಾಂಬಾರ್ ಏನು ಪದಾರ್ಥ ಏನ್ ತಗೊಂಡ್ ಹೋಗ್ತಿದ್ನಲ್ಲ ಅದನ್ನೆಲ್ಲ ಇಲ್ಲೇ ಬಿಟ್ಟು ಹೋಗಿದ್ದಾನೆ.
ए ये वो तीनों आदमी सेल्फी लो ये वो यार।
ನೋಡ್ತಿರ್ಬೋದು, ಹಂಟರ್, the hunter, world ಅಲ್ಲಿ ಫೇಮಸ್ ಹಂಟರ್ ಇವನು.
कहाँ से मैं चल मैं जाता हूँ, मेरा वीडियो करो।
ಫಿಶ್ ನ ಹಂಟ್ ಮಾಡಕ್ ಬಂದಿದ್ದಾನೆ. ನಾವಿವಾಗ ವಾಟರ್ ಫಾಲ್ಸ್ ಮೇಲೆಗಡೆ ಇದೀವಿ. ನೋಡಿ ಗಾಯ್ಸ್, ನಂಗೆ ತುಂಬಾ ವರ್ಷದ ಹಳೇದು ಒಂದು ಮೈಕ್ ಸಿಕ್ಕಿದೆ. ಇವಾಗ ಮೈಕಲ್ಲೇನೆ ಎಲ್ಲಾನು ಹೇಳ್ಬಿಡ್ತೀನಿ. ತುಂಬಾ ಲೇಟ್ ಆಗಿ ಮೈಕ್ ಸಿಕ್ತು. ಇವತ್ತಿನ ವಿಡಿಯೋ ಚೆನ್ನಾಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಾವು ಬಂದು ಇಲ್ಲಿ ತುಂಬಾ ಎಂಜಾಯ್ಮೆಂಟ್ ಮಾಡಿದ್ವಿ, ಹಂಗೇನೆ ಆಟ ಆಡಿದ್ವಿ ನೀರಲ್ಲಿ ಫುಲ್ಲು. ಇಲ್ಲಿಗೆ ನಾನು ಇವತ್ತಿನ ವಿಡಿಯೋನ ಕ್ಲೋಸ್ ಮಾಡ್ತಿದ್ದೀನಿ. ವಿಡಿಯೋ ಇಷ್ಟ ಆದಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೇನೆ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you, bye, ಅಲ್ಲಿವರೆಗೂ ಟೇಕ್ ಕೇರ್.